Hi everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಎಲ್ಲ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ ಅರ್ಜಿ ಆಹ್ವಾನ ನೀಡ್ ನೀಡಿದ್ದಾರೆ ಅಂತಲೇ ಹೇಳ್ಬೋದು ಸರ್ಕಾರದಿಂದ. ಆ ಕಾರ್ಡ್ ಇದ್ದರೆ ಏನೇನೆಲ್ಲ ನಿಮಗೆ ಲಾಭ ಸಿಗುತ್ತೆ, ಏನೇನೆಲ್ಲ ನಿಮಗೆ ವೈದ್ಯಕೀಯ ವೆಚ್ಚದಲ್ಲಿ ಏನೇನೆಲ್ಲ ಸಿಗುತ್ತೆ, ನಿಮ್ಗೆ ಒಳ್ಳೆಯ ಆಫರ್ ಸಿಗುತ್ತೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ಏನಂತ ಹೇಳಿದ್ರೆ, ಯಶಸ್ವಿನಿ ಕಾರ್ಡ್ ಇದ್ದರೆ ನಿಮಗೆ ಐದು ಲಕ್ಷದವರೆಗೂ ಉಚಿತ ಚಿಕಿತ್ಸೆಯನ್ನು ನೀಡ್ತಾರೆ, ಸರ್ಕಾರದಿಂದ ನೀಡ್ತಾರೆ. ಹಾಗೆಯೇ ಸೌ ಇದರಲ್ಲಿ ಸಾವಿರದ ಆರುನೂರ ಐವತ್ತು ಒಟ್ಟಾರೆ ಎಷ್ಟು ನಿಮಗೆ ಅಂದರೆ ಎರಡು ಸಾವಿರದ ನೂರ ಎಪ್ಪತ್ತೆಂಟು ಚಿಕಿತ್ಸೆ, ಅಂದರೆ ನಗದು ರಹಿತ, ಅಂದರೆ ನಿಮ್ಗೆ ಅಮೌಂಟ್ ಇಲ್ದೇ ಅಮೌಂಟ್ ಕಟ್ತಲೇ ನೀವು ಈ ಚಿಕಿತ್ಸೆನ ಪಡ್ಕೊಳ್ಬೋದು. ಅದ್ರಲ್ಲಿ ಬಂದು ಎರಡು ಸಾವಿರದ ನೂರ ಎಪ್ಪತ್ತೆಂಟರಲ್ಲಿ ಅದು ಟೋಟಲ್ಲು ಚಿಕಿತ್ಸೆಯಲ್ಲಿ ನಿಮ್ಗೆ ಆರು ಸಾವಿರದ ಐನೂರು ಆರು ಸಾವಿರದ ಆರು ಸಾವಿರದ ಆರುನೂರ ಐವತ್ತು ಚಿಕ್ ರೀತಿಯಂತಹ ಚಿಕಿತ್ಸೆನ ನಿಮಗೆ ಪಡ್ಕೊಳ್ಬೋದು. ಅದರಲ್ಲಿ ನಾನ್ನೂರ ಎಪ್ಪತ್ತೆಂಟು I C U ಚಿಕಿತ್ಸೆನ ಪಡ್ಕೊಳ್ಬೋದು. ಇದು ಒಬ್ರಿಗೆ ಇಷ್ಟೆಲ್ಲ ಚಿಕಿತ್ಸೆನ ನೀವು ಪಡ್ಕೊಳ್ಬೋದು ಯಶಸ್ವಿನಿ ಕಾರ್ಡ್ ಮಾಡಿಸಿದ್ರೆ. ಬಟ್ ಇದರಲ್ಲಿ ಏನಂತ ಹೇಳಿದ್ರೆ, ಇದನ್ನ ನಿಮಗೆ ನೆಟ್ವರ್ಕ್ ಆಸ್ಪತ್ರೆಗಳನ್ನ ಇದನ್ನ ಏನಂತ ಹೇಳಿದ್ರೆ, ನೀವು ಈಗ ಯಶ್ವ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೊಳ್ತೀರಲ್ವಾ, ಅದರದ್ದೇ ಆದಂತಹ ಅದಕ್ಕೆ ಅಂತಹ ಲಿಂಕ್, ಅದು ಯಶಸ್ವಿನಿ ಕಾರ್ಡ್ ಇಂತಹ ಅಂದರೆ ಪ್ರೈವೇಟ್ ಗೌರ್ಮೆಂಟ್ ಎರಡು ಲಿಂಕ್ ಆಗಿರುತ್ತೆ. ಅದು ಯಾವ್ದ್ಯಾವುದು ಲಿಸ್ಟ್ ಕೊಟ್ಟಿರ್ತದೆ ಆ ಲಿಸ್ಟ್ದು ಹಾಸ್ಪಿಟಲಲ್ಲಿ ಮಾತ್ರ ನೀವು ಯಶಸ್ವಿನಿ ಕಾರ್ಡ್ನ ಅಪ್ಲೈ ಮಾಡಬೇಕಾಗತ್ತೆ. ಎಲ್ಲ ಹಾಸ್ಪಿಟಲಲ್ಲೂ ಅಪ್ಲೈ ಆಗೋದಿಲ್ಲ. ಕೆಲವೊಂದು ಲಿಸ್ಟ್ ಇರುತ್ತೆ, ಎಂಥ ನೆಟ್ವರ್ಕ್ ಹಾಸ್ಪಿಟಲ್ಗಳಂತ ಲಿಸ್ಟ್ ಇರುತ್ತೆ, ಆ ಆ ಆಸ್ಪತ್ರೆಗಳಲ್ಲಿ ಮಾತ್ರ ನೀವು ಚಿಕಿತ್ಸೆನ ಪಡ್ಕೊಳ್ಬೇಕಾಗತ್ತೆ. ಮತ್ತು ಹಾಗೆ ಹೇಳೋದಾದರೆ, ಯಶಸ್ವಿನ ಕಾರ್ಡ್ನ ಹೇಗೆ ನಾವು ಇವಾಗ ಹೇಗೆ ಪಡೆಯೋದು, ಹೇಗೆ ಅದನ್ನು ಮಾಡಿಸ್ಕೊಳ್ಳೋದು, ಎಲ್ಲಿ ನಾವು ಮಾಡಿಸ್ಕೊಳ್ಬೇಕು ಯಶಸ್ವಿನಿ ಕಾರ್ಡ್ನ ಅಂತ ನೋಡೋಣ ಬನ್ನಿ. ಇದರಲ್ಲಿ ಏನಂತ ಹೇಳಿದ್ರೆ, ಈಗ ಮಾಡಿಸ್ಕೊಳ್ಳೋದು ಹೇಗೆ, ಇದರ ಅರ್ಜಿ ಸಲ್ಲಿಸೋದು ಹೇಗೆ, ಇದರಲ್ಲೆಲ್ಲ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ನಿಮಗೆ, ಇದ್ರ ಪಡ್ಕೊಂಡ್ಮೇಲೆ ನಾವು ಚಿಕಿತ್ಸೆ ಎಲ್ಲಿ ಪ ಎಲ್ಲೋಗಿ ನಾವು ಪಡ್ಕೊಳ್ಬೇಕಾಗತ್ತೆ, ಅಂದರೆ ಈಗ ಹಿಂಗೆ ಕೆಲವೊಂದು ಹಿಂಗೆ ಸಾಕಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಇವೆಲ್ಲ ಗೊತ್ತಿರಲ್ಲ ಅಲ್ವಾ ನಮಗೆ, ಎಲ್ಲಿ ಹೋಗಿ ಎಂತೆಂಥ ಯಾವ್ಯಾವ ಹಾಸ್ಪಿಟಲಲ್ಲಿ ನಾವು ಇದನ್ನು ಅಪ್ಲೈ ಮಾಡಬೇಕು, ಅಂದರೆ ಎಸ್ ಹಾಸ್ಪಿಟಲ್ಲಿ ಚಿಕಿತ್ಸೆ ಪಡ್ಕೊಳ್ಬೇಕು, ಯಶಸ್ವಿನಿ ಕಾರ್ಡ್ ಬಂದಮೇಲೆ ಇದು ಎಷ್ಟು ದಿನಕ್ಕೆ ಬರುತ್ತೆ ಅಂತೆಲ್ಲ ಮುಂದೆ ತಿಳಿಸ್ಕೊಡ್ತೀನಿ ಬನ್ನಿ. ಏನಂತ ಹೇಳಿದ್ರೆ, ಅಲ್ಲಿ ಇದರಲ್ಲಿ ಲಿಂಕ್ ಆಗಿರೋ, ನಾನು ಇವಾಗ ಮೊದಲೇ ಹೇಳ್ಬಿಡ್ತೀನಿ, ಲಿಂಕ್ ಆಗಿರೋ ಹಾಸ್ಪಿಟಲ್ಗಳಲ್ಲಿ ಮಾತ್ರ ನಿಮಗೆ ಇದನ್ನು ಈ ಚಿಕಿತ್ಸೆ ಕೊಡ್ತಾರೆ. ಬೇರೆ ಹಾಸ್ಪಿಟಲ್ಗಳಿಗಾದರೆ ನೀವು ಅಮ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಪೇ ಮಾಡಿ ನೀವು ಹೋಗ್ಬೇಕಾಗತ್ತೆ, ಟ್ರೀಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಹಾಗೆ ಬನ್ನಿ, ಯಾವೆಲ್ಲ ಟ್ರೀಟ್ಮೆಂಟ್ ಸಿಗುತ್ತೆ ಈ ಯೋಜನೆ ಅಡಿಯಲ್ಲಿ, ಫೀಸ್ ಎಷ್ಟಾಗುತ್ತೆ, ಇದಕ್ಕೆ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ ಫೀಸ್ ಎಷ್ಟಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಕಾರ್ಡ್ ಇದ್ದವ್ರಿಗೆ ಏನಂತ ಹೇಳಿದ್ರೆ ಐದು ಲಕ್ಷದವರೆಗೂ ನಿಮಗೆ ಉಚಿತ ಚಿಕಿತ್ಸೆ ನೀಡ್ಕೊಡ್ತಾರೆ. ಆಮೇಲೆ ಕರ್ನಾ ಇದರಲ್ಲಿ ಏನಂತ ಹೇಳಿದ್ರೆ, ಯಾರ್ಯಾರಿಗೆ ಯಾರ್ಯಾರೆಲ್ಲ ಮಾಡಿಸ್ಕೊಳ್ಬೋದು ಯಶಸ್ವಿನಿ ಕಾರ್ಡ್ ಅಂತ ನೋಡೋದಾದರೆ, ಕರ್ನಾಟಕದಲ್ಲಿರುವ ಸಹಕಾರಿ ಸಂಘ ಅಥವಾ ಸ್ವಸಹಾಯ ಸಂಘದಲ್ಲಿ ಸದಸ್ಯರಾಗಿರಬೇಕು. ನೀವು ಸದಸ್ಯರಾಗಿದ್ದರೆ ಈ ಯೋಜನೆಯಲ್ಲಿ ನೀವು ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ ಅರ್ಹರಾಗಿರ್ತೀರಾ. ಅಕಸ್ಮಾತ್ ನೀವೇನಾದರೂ ಸದಸ್ಯರಾಗಿಲ್ಲ ಅಂತ ಹೇಳಿದ್ರೆ ನೀವು ಈಗಲೇ ನೀವು ನಿಮ್ಮ ಹತ್ತಿರದ ಗ್ರಾಮೀಣರಾಗಲಿ, ನಗರದ ಈ ಸಿಟಿಲಾಗಿ ಇರೋಲ್ಲ, ನಿಮ್ಮ ಹತ್ತಿರದ ಸಹಕಾರಿ ಸಂಘ ಅಂತ ಒಂದು ಸಂಘಗಳಿರುತ್ತೆ, ಅಲ್ಲಿ ಹೋಗಿ ನೀವು ಇವಾಗ ಫೀಸ್ ಕಟ್ಟಿ ನೀವು ಅಪ್ ಅಲ್ಲಿ ಹೋಗಿ ನೀವು ಮೆಂಬರ್ಶಿಪ್ ತೊಗೊಳ್ಬೋದು. ಸದಸ್ಯರಾಗಿದ್ರೆ ನೀವು ಅಲ್ಲಿ ಮೂರು ತಿಂಗಳಾದಮೇಲೆ, ನೀವು ಸದಸ್ಯರಾಗಿ ಮೂರು ತಿಂಗಳಾದಮೇಲೆ ನೀವು ಯಶಸ್ವಿನಿ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ನೀವು ಇಲ್ಲಾಂದರೆ ಸ್ವ ಸದಸ್ಯರಾಗಿಲ್ಲ ಅಂತ ಹೇಳಿದ್ರೆ ಇದು ಅಪ್ಲೈ ಮಾಡೋದಕ್ಕೆ ಅರ್ಹರಾಗಿರೋದಿಲ್ಲ ನೀವು, ಓಕೆನಾ? ಆಗಲ್ಲ ಅಂದರೆ ಸ ಅದೇ ಇಲ್ಲಾಂದರೆ ಇದು ಏನಂತ ಹೇಳಿದ್ರೆ ಈ ಕಾರ್ಡು ಎರಡು ಸಾವಿರದ ಹದಿನೆಂಟರಲ್ಲಿ ಲಾಸ್ಟ್ ಆಗಿತ್ತು. ಫಸ್ಟೆಲ್ಲ ಇತ್ತು ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ, ಫಸ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟಾಪ್ ಆಗಿತ್ತು. ಆಮೇಲೆ ಇವಾಗ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಂದ ಪರಿಷ್ಕರಣೆ ಪಡೆದಾದ್ಮೇಲೆ ಇವಾಗ ಅಪ್ಲೈ ಮಾಡೋದಕ್ಕೆ ಬಿಟ್ಟಿದ್ದಾರೆ, ಓಕೆನಾ? ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ. ಅದು ಈಗೆಲ್ಲ ಈ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಂಡ್ಮೇಲೆ ನಿಮಗೆಲ್ಲ ಏನೇನೆಲ್ಲ ಅವರು ಟ್ರೀಟ್ಮೆಂಟ್ನ ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಇಲ್ಲೇನಂತ ಹೇಳಿದ್ರೆ ಹೃದಯ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು, ಕಿವಿ ಮೂಗು ಕಾಯಿಲೆಗಳು, ಗಂಟಲು ವ್ಯಾಧಿಗಳು ಗಂಟಲು ವ್ಯಾಧಿಗಳು, ಕರುಳಿನ ಕಾಯಿಲೆಗಳು, ನರಗಳಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು, ಕಣ್ಣಿಂದ ಆಯಿತಾ, ಹಾಗೆ ಮೂಳೆಗಳು, ಸ್ತ್ರೀಯರಿಗೆ ಸಂಬಂಧಿಸಿದ ಕಾಯಿಲೆಗಳು, ಇದು ಇಂತಹ ಸುಮಾರು ಎಕ್ಸೆಟ್ರಾ ಈ ತುಂಬ ಚಿಕಿತ್ಸೆಗಳನ್ನ ಸೌಲಭ್ಯಗಳನ್ನ ನೀವು ಪಡ್ಕೊಳ್ಬೋದು ಯಶಸ್ವಿನಿ ಕಾರ್ಡಲ್ಲಿ, ಓಕೆನಾ ಗೈಸ್? ಹಾಗೇನೇ ಹೇಳೋದಾದರೆ ಯಶಸ್ವಿನಿ ಸದಸ್ಯರಿಗೆ ಜನರಲ್ ವಾರ್ಡ್ನಲ್ಲಿ ನಿಮಗೆ ಚಿಕಿತ್ಸೆ ಸೌಲಭ್ಯ ಅಂದರೆ ನೀವು ನೀವೇನಾದರೂ ಕಾರ್ಡ್ ಮಾಡಿಸ್ಕೊಂಡ್ರೆ ಒಂದು ಹಾಸ್ಪಿಟಲ್ ಏನೋ ಒಂದು ನಿಮಗೆ ಪ್ರಾಬ್ಲಮ್ ಆಯಿತು, ನಾವು ತೋರಿಸ್ಕೊಳ್ಬೇಕಂತ ಹೇಳಿದ್ರೆ ಇದರಲ್ಲಿ ಜನರಲ್ ವಾರ್ಡ ವಾರ್ಡಲ್ಲಿ ನಿಮ್ಮನ್ನ ಸೌಲಭ್ಯನ ಇಲ್ಲಿ ಪ ಅಲ್ಲಿ ಹೋಗಿ ಪಡ್ಕೊಳ್ಬೋದು. ಯಾವುದೇ ಹಾಸ್ಪಿಟಲ್ಗೆ ಹೋಗಿ ಅಂತ ಇದ್ರೆ ಅಂತ ಒಂದು ಪ್ರೈವೇಟ್ ಲಿಸ್ಟ್ ಇರುತ್ತಲ್ಲ, ಪ್ರೈವೇಟ್ ಹಾಸ್ಪಿಟಲ್ದೇ ಇಷ್ಟು ಲಿಸ್ಟ್ ಇರುತ್ತೆ, ಗೌರ್ಮೆಂಟ್ ಹಾಸ್ಪಿಟಲ್ದೇ ಇಷ್ಟು ಲಿಸ್ಟ್ ಇರುತ್ತೆ. ಅದ್ರ ಪ್ರಕಾರ ನೀವು ಅಲ್ಲೇ ಹೋಗಿ ನೀವು ಟ್ರೀಟ್ಮೆಂಟ್ನ ತೊಗೊಂಡ್ರೆ, ಬಟ್ ಅದರಲ್ಲಿ ಅಂದರೆ ಜನರಲ್ ವಾರ್ಡ್ನಲ್ಲಿ ನಿಮಗೆ ಚಿಕಿತ್ಸಾ ಸೌಲಭ್ಯವನ್ನು ಪಡ್ಕೊಳ್ತಾರೆ, ಪಡ್ಕೊಳ್ಳೋಕ್ಕೆ ಅರ್ಹತೆ ಹೊಂದಿರ್ತೀರ. ಹಾಗೇನಾದರೂ ನಿಮಗೆ ನಮಗೆ ಇಲ್ಲಪ್ಪ ನಮಗೆ ಸಿ ಜನರಲ್ ವಾರ್ಡ್ ಬೇಡ, ನಮಗೆ ಸಿಂಗಲ್ ಬೆಡ್, ನಮಗೆ ಸಪ್ರೇಟ್ ಸಿಂಗಲ್ ಬೆಡ್ಡೇ ಬೇಕು ಅನ್ನೋದಾದರೆ ನೀವು ಅದರಲ್ಲಿ ಯಶಸ್ವಿನಿ ಕಾರ್ಡು ಜನರಲ್ ಇದವ್ರಿಗೆ ಏನು ಪೇ ಮಾಡಬೇಕು ಅದು ಮಾಡುತ್ತೆ. ನಿಮ್ಗೆ ಏನಾದರೂ ನನಗೆ ಸಪ್ರೇಟಾಗಿ ಸಿಂಗಲ್ ಬೆಡ್ ಬೇಕು ಅನ್ನೋದನ್ನು ನೀವು ಎಕ್ಸ್ಟ್ರಾ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಮಾಡಿ ನೀವು ಅಲ್ಲಿ ಇರ್ಬೋದು, ಓಕೆನಾ? ಸಿಂಗಲ್ ಬೆಡ್ ಏನಾದರೂ ಬೇಕು ಅನ್ನೋರು. ಈ ಯೋಜನೆಯಲ್ಲಿ ಚಿಕಿತ್ಸಾ ಸೌಲಭ್ಯದಲ್ಲಿ ಬಂದರೆ ಔಷಧಿ, ಆಸ್ಪತ್ರೆ, ಶಸ್ತ್ರಚಿಕಿತ್ಸೆ, ಆಮೇಲೆ ಆಪ್ರೇಷನ್ ಥಿಯೇಟರ್ದು, ಮತ್ತು ಬಾಡಿಗೆ ಅರೆ ತಜ್ಞರದು, ಮತ್ತು ಸರ್ಜನ್ನು, ಮತ್ತು ಬೆಡ್ ಚಾರ್ಜು, ಕಂಟ ಕನ್ಸಲ್ಟೆಂಟ್ ಫೀಸು, ನರ್ಸು, ಈ ಥರ ಎಲ್ಲ ಅದೆಲ್ಲನೂ ಒಳಗೊಂಡಿರುತ್ತೆ. ಯಶಸ್ವಿನಿ ಕಾರ್ಡಲ್ಲೇ ನಿಮಗೆ ಇದರಿಂದ ಅಪ್ಲೈ ಆಗುತ್ತೆ. ಅದರಲ್ಲೇ ಅದ್ರ ಮೂಲಕನೇ ನಿಮಗೆ ಇದ್ರದ್ದು ಫೀಸೆಲ್ಲ ಬಂದು ಅದ್ರ ಮೂಲಕ ಆ ಕಾರ್ಡ್ ಮೂಲಕನೇ ಕಟ್ಕೊಳ್ತಾರೆ ಗೌರ್ಮೆಂಟ್ ಕಡೆಯಿಂದ ಅಂತಲೇ ಹೇಳ್ಬೋದು. ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನಿವಾಗ ನನಗೆ ಈ ಚಿಕ್ಕ ಅಮೌಂಟದ್ದು ಲೆನ್ಸ್ ಬೇಡ, ನನಗಿನ್ನೂ ಕ್ವಾಲಿಟಿದು ಬೇಕು ನನಗೆ ಲೆನ್ಸು ಅಂತ ಹೇಳಿದ್ರೆ ನೀವು ಅಲ್ಲೇ ಏನಾದರೂ ಡಿಮ್ಯಾಂಡ್ ಮಾಡೋದಾದರೆ ನೀವು ಸರ್ಕಾರ ಫೀಸ್ ಅದ್ರದ್ದು ಏನು ಕೊಡುತ್ತೆ ಅದು ಕೊಡುತ್ತೆ. ಅದ್ರ ಮೇಲೆ ನೀವು ಎಕ್ಸ್ಟ್ರಾ ನೀವೇನಾದರೂ ನನಗಿಲ್ಲ, ನನಗೆ ಇನ್ನೂ ಚೆನ್ನಾಗಿರೋದು ಬೇಕು, ನನಗಿನ್ನೂ ಒಳ್ಳೆ ಲೆನ್ಸು ಉನ್ನತ ಮಟ್ಟದ್ದು ನನಗೆ ಕ್ವಾಲಿಟಿ ಇರುವಂಥದ್ದು ಬೇಕು ಅಂತ ಅಂದಾಗ ನೀವು ಅದಕ್ಕೆ ಮೇ ಸರ್ಕಾರ ಏನು ಕಟ್ಕೊಡುತ್ತೆ ಅದಕ್ಕಿಂತ ಹೆಚ್ಚಿನ ಸಪ್ರೇಟ್ ಎಷ್ಟಾಗುತ್ತೆ ಆ ಕಾಸ್ಟನ್ನ ನೀವು ಕಟ್ಕೊಡ್ಬೇಕಾಗತ್ತೆ, ಓಕೆನಾ? ನೀವು ಎಕ್ಸ್ಟ್ರಾ ಡಿಮ್ಯಾಂಡ್ ಮಾಡಿದ್ರೆ ಬಟ್ ಅಲ್ಲಿ ಸರ್ ಗೌರ್ಮೆಂಟ್ ಕಡೆಯಿಂದ ಅದು ಏನು ಇರುತ್ತೆ, ಅದು ಏನು ಚಿಕಿತ್ಸೆ ಚಿಕಿತ್ಸೆ ಕೊಡುತ್ತೆ ಅದನ್ನು ಕೊಡ್ತಾರೆ. ನೀವು ಎಕ್ಸ್ಟ್ರಾ ನೀವೇನಾದರೂ ಡಿಮ್ಯಾಂಡ್ ಮಾಡಿದ್ರೆ ಅದಕ್ಕೆ ನೀವು ಎಕ್ಸ್ಟ್ರಾ ನೀವು ಪೇ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ ಗೈಸ್? ಹಾಗೆ ಒ ಪಿ ಡಿ ವಾರ್ಡ್ಗೆ ಗರಿಷ್ಠ ಇನ್ನೂರು ರೂಪಾಯಿಗಳನ್ನು ಮೂರು ತಿಂಗಳ ಅವಧಿಗೆ ನಿಗದಿಪಡಿಸಿದೆ. ಅದರಲ್ಲಿ ಏನಾದರೂ ನಾವು ಅಂದರೆ ನಾವು ಇಷ್ಟು ಇದು ಅಲ್ಲೇ ಅಡ್ಮಿಟ್ ಆಗಬೇಕು ಏನೋ ಅಂತ ಇರುತ್ತಲ್ವ, ಆಗೇನಾದರೂ ನಿಮಗೆ ಒ ಪಿ ಡಿ ವಾರ್ಡ್ಗೆ ಟೂ ಹಂಡ್ರೆಡ್ ರುಪೀಸ್ ಕಟ್ಟಬೇಕಾಗತ್ತೆ. ಅದರಲ್ಲಿ ಹಂಡ್ರೆಡ್ ರುಪೀಸ್ ಬಂದು ಗೌರ್ಮೆಂಟ್ ಯಶಸ್ವಿನಿ ಕಾರ್ಡ್ ಮೂಲಕ ನಿಮಗೆ ಕಟ್ಕೊಡುತ್ತೆ. ಇನ್ನು ಹಂಡ್ರೆಡ್ ರುಪೀಸು ನೀವು ಕಟ್ಕೊಡ್ಬೇಕಾಗತ್ತೆ, ಓಕೆನಾ? ಅದಕ್ಕೆ ಅಲ್ಕೊಂಡ್ರೆ ನೀವೇ ಹಂಡ್ರೆಡ್ ರುಪೀಸ್ ಕಟ್ಕೊಡ್ಬೇಕಾಗತ್ತೆ. ಹಾಗೆ ಕಾರ್ಡ್ ಮಾಡಿಸಿದ್ರಂದರೆ ಒಂದು ವರ್ಷಕ್ಕೆ ಅಮೌಂಟ್ ಅಂದರೆ ವಾರ್ಷಿಕ ಇದು ಏನಂತ ಹೇಳಿದರೆ ನೀವು ವರ್ಷಕ್ಕೊಂದ್ಸಲ ನೀವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಯಶಸ್ವಿನಿ ಕಾರ್ಡ್ಗೆ ಇಷ್ಟು ವಾರ್ಷಿಕ ಅಮೌಂಟ್ ಅಂತ ಇರುತ್ತೆ. ನೀವು ಅಲ್ಲಿ ಹೋಗಿ ನಿಮ್ಮ ಸ ಎಲ್ಲಿ ಮಾಡಿಸ್ಕೋತೀರಾ, ಸಹಕಾರ ಸಂಘಗಳಿರುತ್ತಲ್ಲ ಅಲ್ಲಿ ಮಾಡಿಸ್ಕೊಂಡಿರ್ತೀರಲ್ವ, ಅದರಲ್ಲಿ ನೀವು ವರ್ಷಕ್ಕೆ ಇಷ್ಟು ಅಂತ ಅಮೌಂಟ್ನ ಕಟ್ಟಬೇಕಾಗತ್ತೆ. ಅದನ್ನು ಕಟ್ಟಿದ್ರೆ ಅದು ರಿನ್ಯೂವಲ್ ಆದಂಗೆ ಹೋಗ್ತಾ ನಿಮ್ಮ ಕಾರ್ಡು ನಿಮ್ಮ ಹತ್ರ ಇರುತ್ತೆ. ನಿಮ್ಗೇನಾದರೂ ಒಂದು ಪ್ರಾಬ್ಲಮ್ ಆದಾಗ ಒಂದೇನೋ ಮೆಡಿಸಿನ್ ಟ್ರೀಟ್ಮೆಂಟ್ ಕೊಡಿಸ್ಕೊಳ್ಬೇಕು ಅಂದಾಗ ನಿಮ್ಗೆ ಅದು ಯೂಸ್ ಆಗುತ್ತೆ. ಆಗ ಅಮೌಂಟ್ ಕಟ್ಟಬೇಕು ಒಂದ್ಸಲಿ. ಅದು ಎಲ್ಲಿ ಕಟ್ಟಬೇಕು, ಎಲ್ಲಿ ಯಾರ್ಯಾರಿಗೆ ನಗರದಲ್ಲಿರೋರು ಎಷ್ಟು ಕಟ್ಟಬೇಕು, ಗೌರ್ಮೆಂಟಲ್ಲಿರೋ ಅಂದರೆ ಹಳ್ಳಿಲಿರೋರು ಎಷ್ಟು ಕಟ್ಟಬೇಕು ಅಂತ ನೋಡೋಣ ಬನ್ನಿ. ಅಂದರೆ ಇದರಲ್ಲಿ ಏನಂದರೆ ಗ್ರಾಮೀಣದಲ್ಲಿರುವ ಸಹಕಾರ ಸಂಘಗಳೇನಿರುತ್ತೆ, ಗರಿಷ್ಠ ನಾಲ್ಕು ಸದಸ್ಯರಿಗೆ ನಾಲ್ಕು ಜನ ಇದ್ರೆ, ನಿಮ್ಮ ನಾಲ್ಕು ಜನ ಕುಟುಂಬ ಇದ್ದರೆ, ನಾಲ್ಕು ಒಂದು ಕುಟುಂಬದಲ್ಲಿ ನಾಲ್ಕು ಜನ, ಇಬ್ಬರು ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ರೆ ಓಕೆನಾ, ಆ ಕುಟುಂಬಕ್ಕೆ ಐನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಅದ್ರ ಮೇಲೆ ನಿಮ್ಗೆ ಎಕ್ಸ್ಟ್ರಾ ಇದ್ರೆ, ಇವಾಗ ಐದು ಜನ ಇರ್ತೀರಾ ಅಂದ್ಕೊಳ್ಳಿ, ನಾಲ್ಕು ನಾಲ್ಕು ಜನದ ಮೇಲೆ ಐದು ಜನ ಇರ್ತೀರಾ, ಆವಾಗ ನೀವು ನಾಲ್ಕು ಜನದಿಂದ ಐನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಅದಕ್ಕಿಂತ ಒಬ್ಬರು ಹೆಚ್ಚ ಹೆಚ್ಚಾಗಿದೆ ಹೆಚ್ಚಾಗಿದ್ರೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಅದಕ್ಕೆ ಒಬ್ರಿಗೆ ತಲಾ ಹಂಡ್ರೆಡ್ ರುಪೀಸ್ನ ಕಟ್ಟಬೇಕಾಗತ್ತೆ. ಇವಾಗ ನೀವು ನಾಲ್ಕು ಜನ ಇದ್ದರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅದ್ರ ಮೇಲೆ ಎಕ್ಸ್ಟ್ರಾ ಒಬ್ಬರು ಇದ್ದರೂ ಸಹ ಹಂಡ್ರೆಡ್ ಒಬ್ರಿಗೊಬ್ರು ಹಂಡ್ರೆಡ್ ರುಪೀಸ್ ಕಟ್ಟಬೇಕಾಗತ್ತೆ. ಇನ್ನು ನಗರ ಸ್ವಹ ಇದು ಸ್ವ ಸಹಾಯ ಸಹಕಾರ ಸಂಘಗಳಲ್ಲಿ ಏನಂದರೆ ನೀವು ಗ್ರಾಮೀಣದವರಾಗಿದ್ದರೆ ಹಂಡ್ರೆಡ್ ಫೈವ್ ಹಂಡ್ರೆಡ್ ರುಪೀಸ್ ಕಟ್ಟಬೇಕು. ನಗರದವರಾಗಿದ್ದರೆ ನೀವು ತೌಸಂಡ್ ರುಪೀಸ್ನ ಕಟ್ಟಬೇಕಾಗತ್ತೆ. ತೌಸಂಡ್ ರುಪೀಸಲ್ಲಿ ಅಲ್ಲೂ ಅಷ್ಟೇ ನಾಲ್ಕು ಜನಕ್ಕೆ ತೌಸಂಡ್ ರುಪೀಸ್ ಅಂತ ಕಟ್ಟಬೇಕಾಗತ್ತೆ. ಅದ್ರ ಮೇಲೆ ಒಬ್ಬರು ಎಕ್ಸ್ಟ್ರಾ ಆದರೂ ಕೂಡ ನೀವು ಈ ಟೂ ಹಂಡ್ರೆಡ್ ರುಪೀಸ್ನ ಕೊಡ್ಬೇಕು ಕಡ್ಬೇಕು ಕೊಡಬೇಕಾಗತ್ತೆ. ಹಳ್ಳಿ ಹಳ್ಳಿಯವರಾದರೆ, ಗ್ರಾಮೀಣ ಪ್ರದೇಶದಲ್ಲಿ ಇರೋರಾದರೆ ಹಂಡ್ರೆಡ್ ರುಪೀಸ್, ನಗರದಲ್ಲಿರೋರಾದರೆ ಟೂ ಹಂಡ್ರೆಡ್ ರುಪೀಸ್ನ ಕಟ್ಟಬೇಕಾಗತ್ತೆ. ಇದಕ್ಕೆ ಏನು ಇದಕ್ಕೇನು ವಯಸ್ಸಿನ ಮಿತಿ ಏನಾದರೂ ಇದೆಯಾ ಅಂತ ನೀವು ಕೇಳೋದಾದರೆ, ಇದಕ್ಕೆ ಯಾವುದೇ ಕೂಡ ವಯಸ್ಸಿನ ಮಿತಿ ಇರೋದಿಲ್ಲ. ನೀವು ಹುಟ್ಟು ಮಗುವಿಂದ, ನವಜಾತ ಶಿಶು ಅಂದರೆ ಹುಟ್ಟು ಹೊಸ ಮಗು ಇರೋದ್ರಿಂದ, ಅಂದರೆ ನಾವು ಅಂದರೆ ತುಂಬ ಏಜ್ ಆಗಿರೋರು ಯಾವ ಏಜ್ವರ್ಗಾದರೂ ಇದು ಅಪ್ಲೈ ಆಗುತ್ತೆ. ಇದಕ್ಕೇನು ನಿರ್ಬಂಧ ಏನಿಲ್ಲ, ವಯಸ್ಸಿನ ಮಿತಿಗೆ ನಿರ್ಬಂಧ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಇದೆಲ್ಲ ಅನ ಇದು ಯಶಸ್ವಿನಿ ಕಾರ್ಡನ್ನ ಯಾರೆಲ್ಲ ಮಾಡಿಸ್ಕೊಳಕ್ಕಾಗಲ್ಲ, ಯಾರ್ಯಾರು ಅರ್ಹರಾಗಿರೋದಿಲ್ಲ ಅಂತ ನೋಡೋದಾದರೆ, ಸದಸ್ಯರು ಸಹಕಾರ ಸಂಘಗಳಲ್ಲಿ ಇನ್ಯಾಕ್ಟಿವ್ ಇದ್ದಾರೆ ಅಂತ ಇವರು ಅರ್ಹರಾಗಿರೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಇನ್ಯಾಕ್ಟಿವ್ ಅಂತ ಹೇಳಿದ್ರೆ ನೀವು ಈಗ ಅಮೌಂಟ್ ಕಟ್ತಾರೆ, ನನ್ನ ಯಶಸ್ವಿನಿ ಕಾರ್ಡ್ ಇದ್ದು ನೀವು ಅಮೌಂಟ್ ಕಟ್ಟದಲ್ಲೇ ನೀವು ಅದನ್ನು ಆ್ಯಕ್ಟಿವ್ ಇಲ್ಲ ಅಂದ್ರೂ ನೀವು ಅರ್ಹರಾಗಿರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಏನಾದರೂ ಗೌರ್ಮೆಂಟ್ ಅಥವಾ ಪ್ರೈವೇಟು ಕೆಲ ಕಂಪ್ನಿ ವರ್ಕ್ ಮಾಡ್ತಾ ಇದ್ದರೆ, ಅದರಲ್ಲಿ ನಿಮಗೆ ತರ್ಟಿ ತೌಸಂಡ್ಗಿಂತ ಜಾಸ್ತಿ ನೀವು ಸ್ಯಾಲ್ರಿನ ತೊಗೊಳ್ತಾ ಇದ್ದರೆ ಅವರು ಈ ಯಶಸ್ವಿನಿ ಕಾರ್ಡ್ಗೆ ಅರ್ಹರಾಗಿರೋದಿಲ್ಲ ಅಂತಲೇ ಹೇಳ್ಬೋದು. ಅಂದರೆ ಬೇ ಮತ್ತು ಇನ್ನೊಂದೇನಂತ ಹೇಳ್ಬಿಟ್ರೆ, ಬೇ ಈಗ ಈ ಯಶಸ್ವಿನಿ ಕಾರ್ಡ್ ಬಿಟ್ಟು ಬೇರೆ ಏನಾದರೂ ಆಯುಷ್ಮಾನ್ ಕಾರ್ಡು ಅದು ಇದು ಕಾರ್ಡ್ ಅಂತೆಲ್ಲ ಮಾಡಿಸ್ಕೊಳ್ತಾರಲ್ಲ, ಅದೆಲ್ಲ ಮಾಡಿಸ್ಕೊಳ್ಳೋರು ಸ ಮಾಡಿಸ್ಕೊಂಡಿದ್ದು ಇದನ್ನು ಮಾಡಿಸ್ಕೊಂಡ್ರೆ ನೀವು ಅರ್ಹರಾಗಿರೋದಿಲ್ಲ. ಇದು ಯಶಸ್ವಿನಿ ಕಾರ್ಡು ಬಿಟ್ಟು ಬೇರೆ ಕಾರ್ಡ್ ಯಾವುದು ಕೂಡ ಇರಬಾರ್ದು ಅಂಥವ್ರು ಮಾತ್ರ. ಇಲ್ಲ ಅಂದರೆ ಆ ಇದು ಕಾರ್ಡು ಅದು ಕಾರ್ಡು ಎರಡೇ ಇಟ್ಕೊಂಡಿದ್ರೆ ನೀವು ಇದಕ್ಕೆ ಅರ್ಹರಾಗಿರೋದಿಲ್ಲ ಅಂತಲೇ ಹೇಳ್ಬೋ ಹೇಳ್ಬೋದು. ಮತ್ತು ಮತ್ತು ಹಾಗೆ ನಿಮಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಿದಕ್ಕೆ, ನಾವು ಇವಾಗ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಬೇಕಲ್ವಾ, ಅದನ್ನು ಹೇಗೆ ಮಾ ಎಲ್ಲಿ ಮಾಡಿಸ್ಕೊಳ್ಳೋದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡೋದಾದರೆ, ನೀವು ಮೊದಲನೇದಾಗಿ ನಿಮ್ಮದು ಒಂದು ಸ ಪರ್ಮನೆಂಟ್ ಒಂದು ಮೊಬೈಲ್ ನಂಬರ್ನ ಕೊಡಬೇಕಾಗತ್ತೆ. ಆಮೇಲೆ ರೇಷನ್ ಕಾರ್ಡ್ ಕೊಡಬೇಕಾಗತ್ತೆ. ನೀವು ರೇಷನ್ ಕಾರ್ಡ್ ಇರೋದಾದರೆ ಈ ರೇಷನ್ ಕಾರ್ಡ್ ಇದು ಕೊಡಬೇಕು. ಹಾಗೆಯೇ ಎಷ್ಟು ಜನ ನೀವು ಕುಟುಂಬದಲ್ಲಿದ್ದೀರಾ, ಎಷ್ಟು ಜನಕ್ಕೆ ನೀವು ಇದು ಮಾಡ್ತಾಯಿದ್ದೀರಾ ಅಷ್ಟು ಜನದ್ದು ಆಧಾರ್ ಕಾರ್ಡ್ ಬೇಕು. ಹಾಗೆಯೇ ಪಾಸ್ಪೋರ್ಟ್ ಸೈಜ್ ಫೋಟೋ, ಎಷ್ಟು ಜನ ನಿಮ್ಮದು ಕುಟುಂಬದಲ್ಲಿದ್ದಾರೆ ಅವರೆಲ್ಲರದ್ದು ಪಾಸ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು. ಇಷ್ಟು ಬೇಕು. ಇನ್ನೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರುವಂಥವರು ಅವ್ರದ್ದು ಆರ್ ಡಿ ನಂಬರ್ ಮೂಲಕ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ. ಆರ್ ಡಿ ನಂಬರ್ ಜೊತೆಗೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತರಬೇಕಾಗತ್ತೆ. ಇದನ್ನು ತಗೊಂಡು ನೀವು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳೋದಾದರೆ, ನೀವು ಅರ್ಜಿಯಲ್ಲಿ ಸಲ್ಲಿಸ್ಬೇಕಂದ್ರೆ ಅದೇ ನೀವು ಅಗತ್ಯ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ಹೇಳಿದ್ದೀನಿ ಅದೆಲ್ಲನೂ ತೊಗೊಂಡು ನೀವು ಸಹಕಾರ ಸಂಘ ಶಾಖೆಗೆ ಹೋಗಿ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಸಹಕಾರ ಸಂಘಗಳ ಅಲ್ಲೇ ನೀವು ಅಲ್ಲೇ ನೀವು ಯಶಸ್ವಿನಿ ಕಾರ್ಡ್ ಕೊಡೋದಲ್ವ, ಮಾಡಿಸ್ಕೊಳ್ಳೋದು ಎಲ್ಲ ಅಲ್ಲೇ ಹೋಗಿ ನೀವು ಫೀಸ್ ಕಟ್ಟೋದೆಲ್ಲ ಆಗಿರೋದ್ರಿಂದ ನೀವು ಅಲ್ಲಿ ಹೋಗಿ ಅರ್ಜಿನ ಸಲ್ಲಿಸಬೇಕಾಗತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮ್ಗೆ ಇನ್ನೊಂದು ಕೆಲವೊಂದು ಡೀಟೇಲ್ಸ್ ಬೇಕು ಅಂತ ಏನು ಹೇಳೋದಾದರೆ, ಇವಾಗ ನನಗೆ ಯಾವ್ಯಾವುದು ನಮಗೆ ಹಾಸ್ಪಿಟಲ್ ನಮಗೆ ಗೊತ್ತಿರೋದಿಲ್ಲ, ಇಂಥ ಹಾಸ್ಪಿಟಲ್ ಇದಕ್ಕೆ ಇದಕ್ಕೆ ಆ್ಯಡ್ ಆನ್ ಆಗಿದೆ, ಇದಕ್ಕೆ ಲಿಂಕ್ ಆಗಿದೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ ಅಂತ ನೀವು ಕೇಳೋದಾದರೆ, ಯಶಸ್ವಿನಿ ಡಾಟ್ ಇನ್ ಅಂತ ನೀವು ಒಂದು ವೆಬ್ಸೈಟ್ಗೆ ಹೋಗಿ ಅದನ್ನು ಸರ್ಚ್ ಮಾಡಿದ್ರೆ ಅಲ್ಲಿ ಅಲ್ಲಿ ಬಂದು ಲಿಂಕ್ ಓಪನ್ ಆದಾಗ ನಿಮಗೆ ಹಾಸ್ಪಿಟಲ್ ನೇಮ್ ಎಲ್ಲ ಡೀಟೇಲ್ಸ್ ಅಲ್ಲೇ ತೋರಿಸುತ್ತೆ. ಹಾಸ್ಪಿಟಲ್ ಅಂತ ಕೊಟ್ಟಾಗ ಕ್ಲಿಕ್ ಮಾಡಿದಾಗ ಅಲ್ಲಿ ಯಾವ್ಯಾವ ಹಾಸ್ಪಿಟಲ್ ಅಂತ ನಿಮ್ಮದು ನಿಯ ನಿಮ್ಮ ನೀವು ಎಲ್ಲಿದ್ದೀರಾ ಆ ಪ್ಲೇಸ್ನ ನೀವು ಅಲ್ಲಿ ಸರ್ಚ್ ಮಾಡಿ ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿದ್ರೆ ಅಲ್ಲಿ ನಿಮಗೆ ನಿಯರ್ ಆದಂತಹ ಯಾವ್ಯಾವ ಹಾಸ್ಪಿಟಲ್ಗಳು ಹಾಸ್ಪಿಟಲ್ಗಳು ಯಶಸ್ವಿನಿ ಕಾರ್ಡ್ಗೆ ಲಿಂಕ್ ಆಗಿರುತ್ತೆ ಅಂತ ಅಲ್ಲಿ ಎಲ್ಲ ಸಹ ತೋರಿಸುತ್ತೆ. ಇಷ್ಟು ಗಾಯ್ಸ್, ಇಷ್ಟು ಯಶಸ್ವಿನಿ ಕಾರ್ಡ್ನ ಡೀಟೇಲ್ಸ್ ಅಂದರೆ ಈ ಮ್ಯಾ ಇದು ವಿಷಯ ಅಂತಲೇ ಹೇಳ್ಬೋದು. ಇದು ಏನಂತ ಹೇಳಿದ್ರೆ ನಿಮಗೆ ತುಂಬ ತುಂಬ ಯೂಸ್ಫುಲ್ ಆಗುತ್ತೆ. ನಾವಿವಾಗ ಕೈಯಲ್ಲಿ ತುಂಬ ಅಮೌಂಟ್ ಇಟ್ಕೊಂಡಿರೋದಿಲ್ಲ, ಯಾವಾಗ ಯಾರಿಗೆ ಹೆಂಗಾಗುತ್ತೆ ಅಂತಲೂ ಗೊತ್ತಾಗೋದಿಲ್ಲ. ಆದ್ದರಿಂದ ನೀವು ಇದನ್ನು ಮಾಡಿಸ್ಕೊಳ್ಳೋದು ತುಂಬ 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 ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಯಾರು ಮಿಸ್ ಮಾಡ್ಕೊಳ್ಬೇಡಿ. ಇವಾಗ ನಾವು ಒಂದು ಐ ಸಾವಿರ ವರ್ಷಕ್ಕೆ ಒಂದು ಸಾ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ಟಿದ್ರೆ ಏನು ಕಳ್ಕೊಳ್ತೀವಿ? ಅದೇ ಮೇಲೆ ಏನಾದರೂ ಇದು ಇದು ಮಾಡಿಸ್ಕೊಳ್ಳಿಲ್ಲ ಅಂದರೆ ಲಕ್ಷಾಂತರ ರೂಪಾಯಿ ನಾವು ಕಟ್ಟಬೇಕಾಗುತ್ತೆ ಒಬ್ರು ಏನಾದರೂ ಈ ಥರ ಅಂಥ ಪರಿಸ್ಥಿತಿ ಬಂದಾಗ.
ಅದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಯಾರು ಮಿಸ್ ಮಾಡ್ಕೊಳ್ಬೇಡಿ, ಹೋಗಿ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೊಳ್ಳಿ. ನೀವು ಯಾರೆಲ್ಲ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಂಡಿಲ್ಲ ಅಂತೀರೋ ಹೋಗಿ ಮೆಂಬರ್ಶಿಪ್ ತೊಗೊಂಡು ಅಲ್ಲಿ ಸದಸ್ಯರಾಗಿ ತೊಗೊಂಡು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಈ ವಿಷಯದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗ್ತೀನಿ ಗಾಯ್ಸ್. ಅಲ್ಲಿವರೆಗೂ thank you, thank you for watching.